ಆರ್ಎಸ್ಎಸ್ ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವಂತಿಲ್ಲವೆ ರಂಗನಾಥಾಚಾರ್ ಅಗ್ನಿಹೋತ್ರಿ ವರ್ಸಸ್ ಮೈಸೂರು ರಾಜ್ಯ ಕೇಸ್ನಲ್ಲಿ ಹೈಕೋರ್ಟ್ ನೀಡಿದ್ದ ತೀರ್ಪೇನು ಸಾವಿರದ ಒಂಬೈನೂರ ಎಂಬತ್ ಮೂರರ ರಾಮಶಂಕರ ರಘುವಂಶಿ ವರ್ಸಸ್ ಮಧ್ಯಪ್ರದೇಶ ಸರ್ಕಾರದ ಕೇಸಿನಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ್ದ ಆ ಐತಿಹಾಸಿಕ ಆದೇಶ ಏನು ಸ್ನೇಹಿತರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ನ ಕಾರ್ಯ ಚಟುವಟಿಕೆಗಳ ಮೇಲೆ ನಿಯಂತ್ರಣ ಹೇರ್ತಾ ಇರುವುದು ನಮಗೆಲ್ಲ ಗೊತ್ತೇ ಇದೆ ಇತ್ತೀಚೆಗೆ ರಾಯಚೂರು ಜಿಲ್ಲೆಯ ಲಿಂಗನಸೂರು ಪಟ್ಟಣದಲ್ಲಿ ನಡೆದಿದ್ದಂತಹ ಆರ್ ಎಸ್ ಎಸ್ ನ ಪಥ ಸಂಚಲನದಲ್ಲಿ ಗ್ರಾಮ ಪಂಚಾಯತ್ ಪಿಡಿಒ ಒಬ್ಬರು ಗಣವೇಶಧಾರಿಯಾಗಿ ಭಾಗವಹಿಸಿದ್ರು ಎಂಬ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಅವರನ್ನ ಅಮಾನತ್ತು ಮಾಡಿದ್ದ ಸುದ್ದಿ ಎಲ್ಲೆಡೆ ಹರಿದಾಡಿತ್ತು ಹಾಗಾದ್ರೆ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರದೆ ಈ ಬಗ್ಗೆ ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು ಈ ಎಲ್ಲ ವಿಷಯಗಳ ಕುರಿತು ಒಂದು ಮಾಹಿತಿ ನಮ್ಮ ಅಂದಿನ ಇಂದಿರಾ ಗಾಂಧಿ ಅವರ ಸರ್ಕಾರ ಆರ್ ಎಸ್ ಎಸ್ ಪ್ರವರ್ಧಮಾನಕ್ಕೆ ಬರ್ತಾ ಇರೋದನ್ನ ನೋಡಿ ಕೇಂದ್ರ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ನ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಎಂಬ ಕಾನೂನನ್ನು ಜಾರಿಗೊಳಿಸಿದರು ಈ ಕಾನೂನನ್ನ ಐವತ್ತೆಂಟು ವರ್ಷಗಳ ಬಳಿಕ ಅಂದ್ರೆ ಎರಡು ಸಾವಿರದ ಈಗಿನ ಕೇಂದ್ರ ಸರ್ಕಾರ ಕಸದ ಬುಟ್ಟಿಗೆ ಎಸೆದು ಬಿಟ್ಟಿತ್ತು ಕೇಂದ್ರ ಸರ್ಕಾರಿ ನೌಕರರು ಆರ್ಎಸ್ಎಸ್ ನ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು ಅಂತ ಆದೇಶವನ್ನು ಹೊರಡಿಸಿತ್ತು ಸಾವಿರದ ಒಂಬೈನೂರ ಅರವತ್ತ ಆರರ ಕಾನೂನಿನ ಹೊರತಾಗಿಯೂ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಈ ವಿಚಾರದ ಕುರಿತಾಗಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿತ್ತು ಆ ಪ್ರಕರಣ ಮತ್ತು ತೀರ್ಪು ಏನು ಎಂಬುದನ್ನ ಈಗ ನೋಡೋಣ ರಂಗನಾಥಾಚಾರ್ ಅಗ್ನಿಹೋತ್ರಿ ವರ್ಸಸ್ ಮೈಸೂರು ರಾಜ್ಯ ಪ್ರಕರಣ ಇದು ಸಾವಿರದ ಒಂಬೈನೂರ ಐದರಲ್ಲಿ ನಡೆದಿದ್ದಂತಹ ಪ್ರಕರಣ ಅಂದರೆ ಇಂದಿರಾ ಗಾಂಧಿ ಅವರು ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಎಂಬ ಆದೇಶವನ್ನು ಹೊರಡಿಸುವುದಕ್ಕಿಂತ ಒಂದು ವರ್ಷದ ಮೊದಲೇ ಆಗಿದ್ದಂತಹ ಪ್ರಕರಣ ರಂಗನಾಥಾಚಾರ್ ಅಗ್ನಿಹೋತ್ರಿ ಅವರು ಮೈಸೂರು ಲೋಕಸೇವಾ ಆಯೋಗದ ಮುನ್ಸಿಫ್ ಪರೀಕ್ಷೆಯಲ್ಲಿ ಭಾಗವಹಿಸಿ ಹದಿನಾಲ್ಕನೇ ಸ್ಥಾನ ಪಡೆದು ತೇರ್ಗಡೆಯಾಗಿದ್ದರು ಆದರೆ ಸರ್ಕಾರವು ಅರ್ಹತಾ ಪಟ್ಟಿಯಲ್ಲಿ ಅವರಿಗಿಂತ ಕಡಿಮೆ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದ ಇತ ಏಳು ಅಭ್ಯರ್ಥಿಗಳನ್ನ ಮುನ್ಸಿಫರನ್ನಾಗಿ ನೇಮಕ ಮಾಡಿದ್ರು ರಂಗನಾಥಾಚಾರ್ ಈ ನೇಮಕದ ವಿರುದ್ಧ ಹೈಕೋರ್ಟ್ಗೆ ಹೋದರು ಸರ್ಕಾರವು ನ್ಯಾಯಾಲಯಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಅರ್ಜಿದಾರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಕ್ರಿಯ ಸದಸ್ಯರಾಗಿದ್ದು ಅವರ ಸಿದ್ಧಾಂತಗಳು ವಿಧ್ವಂಸಕ ಕೋಮುವಾದಿ ಮತ್ತು ಜಾತ್ಯಾತೀತತೆಗೆ ವಿರೋಧಿ ಆಗಿರುವುದರಿಂದ ಅವರು ನ್ಯಾಯಾಂಗ ಹುದ್ದೆಗೆ ಸೂಕ್ತರಲ್ಲ ಎಂದು ಕಾರಣವನ್ನು ನೀಡಿತ್ತು ವಾದ ಪ್ರತಿವಾದಗಳನ್ನು ಆಲಿಸಿದ ಆಗಿನ ಮೈಸೂರು ಹೈಕೋರ್ಟ್ ಸರ್ಕಾರವು ಆರ್ಎಸ್ಎಸ್ ನ ಸಿದ್ಧಾಂತಗಳನ್ನು ವಿಧ್ವಂಸಕ ಮತ್ತು ಮತ್ತು ಜಾತ್ಯಾತೀತ ವಿರೋಧಿ ಎಂದು ಕೇವಲ ಆರೋಪ ಮಾಡಿದ್ದೇ ಹೊರತು ಅದನ್ನ ಸಾಬೀತುಪಡಿಸಲು ಯಾವುದೇ ಪುರಾವೆಗಳನ್ನು ನೀಡಿಲ್ಲ ಜತೆಗೆ ನ್ಯಾಯಾಲಯವು ಆರ್ ನ ಸಂವಿಧಾನ ಮತ್ತು ಇತರ ದಾಖಲೆಗಳನ್ನು ಪರಿಶೀಲಿಸಿ ಅದು ರಾಜಕೀಯತರ ಸಾಂಸ್ಕೃತಿಕ ಸಂಘಟನೆಯಾಗಿದ್ದು ಅದರ ಉದ್ದೇಶಗಳು ಕಾನೂನು ಬಾಹಿರವಾಗಿಲ್ಲ ಎಂದು ಕಂಡುಕೊಂಡಿದೆ ಅರ್ಜಿದಾರರು ಯಾವುದೇ ಕೋಮುವಾದಿ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ ಎಂಬುದಕ್ಕೆ ಸರ್ಕಾರದ ಬಳಿ ಯಾವುದೇ ಪುರಾವೆಯೂ ಇಲ್ಲ ಅರ್ಜಿದಾರರ ಆರ್ ಸದಸ್ಯತ್ವವನ್ನು ಅವರ ಅನರ್ಹತೆಗೆ ಕಾರಣವಾಗಿ ಪರಿಗಣಿಸಿದ್ದು ಅಸಂಬದ್ಧ ಪರಿಗಣನೆಯಾಗಿದೆ ಎಂದು ನ್ಯಾಯಾಲಯವು ತೀರ್ಮಾನಿಸಿತ್ತು ಹೀಗಾಗಿ ಅರ್ಜಿದಾರರನ್ನ ತಕ್ಷಣವೇ ಮುನ್ಸಿಫ್ ಹುದ್ದೆಗೆ ನೇಮಕ ಮಾಡಬೇಕು ಅಂತ ಆದೇಶವನ್ನು ನೀಡಿತ್ತು ಏನಿದು ರಾಮಶಂಕರ್ ರಘುವಂಶಿ ವರ್ಸಸ್ ಮಧ್ಯಪ್ರದೇಶ ಸರ್ಕಾರ ಪ್ರಕರಣ ಅದು ಸಾವಿರದ ಒಂಬೈನೂರ ಎಂಬತ್ತ ಎರಡರ ಸಮಯ ಮಧ್ಯಪ್ರದೇಶದ ಮುನ್ಸಿಪಲ್ ಶಾಲೆಯೊಂದರಲ್ಲಿ ರಾಮಶಂಕರ ರಘುವಂಶಿ ಎಂಬುವರು ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು ಅವರು ಆರ್ ಎಸ್ ಎಸ್ ನ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು ಎಂಬ ಕಾರಣಕ್ಕೆ ಆಗಿನ ಮಧ್ಯಪ್ರದೇಶ ಸರ್ಕಾರ ಅವರನ್ನ ಶಿಕ್ಷಕ ವೃತ್ತಿಯಿಂದ ವಜಾ ಮಾಡಿದ್ರು ಸರ್ಕಾರದ ಈ ಆದೇಶದ ವಿರುದ್ಧ ರಘುವಂಶಿ ಅವರು ಮಧ್ಯಪ್ರದೇಶ ಹೈಕೋರ್ಟಿನ ಮೊರೆ ಹೋದರು ಹೈಕೋರ್ಟ್ ರಾಜ್ಯ ಸರ್ಕಾರದ ಈ ವಜಾ ಕ್ರಮವನ್ನ ಶಿಕ್ಷಾರ್ಹ ಅಪರಾಧ ಎಂದು ಪರಿಗಣಿಸಿ ಆದೇಶವನ್ನ ರದ್ದುಪಡಿಸಿತ್ತು ಅವರನ್ನ ಮತ್ತೆ ಸೇವೆಗೆ ಸೇರಿಸುವಂತೆ ತೀರ್ಪು ನೀಡಿತ್ತು ಮಧ್ಯಪ್ರದೇಶ ಸರ್ಕಾರ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ ಈ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಕೂಡ ಸಲ್ಲಿಸಿತ್ತು ವಾದ ಪ್ರತಿವಾದಗಳನ್ನ ಆಲಿಸಿದ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪೊಂದನ್ನು ನೀಡಿತ್ತು ಈ ತೀರ್ಪಿನಲ್ಲಿ ಹೇಳಿದ ಅಂಶಗಳು ಈ ಕೆಳಗಿನಂತಿದೆ ಒಬ್ಬ ವ್ಯಕ್ತಿಯ ಹಿಂದಿನ ರಾಜಕೀಯ ಸಂಬಂಧಗಳ ಆಧಾರದ ಮೇಲೆ ಉದ್ಯೋಗ ನಿರಾಕರಣೆ ಮಾಡುವುದು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದೆ ಮತ್ತು ಅದು ಸಂವಿಧಾನದ ಹದಿನಾಲ್ಕನೇ ಮತ್ತು ಹದಿನಾರನೇ ವಿಧಿಗಳನ್ನು ಉಲ್ಲಂಘಿಸುತ್ತದೆ ಈ ರಾಜಕೀಯ ಸಂಬಂಧಗಳು ಪ್ರಾಮಾಣಿಕತೆಗೆ ಸಮಗ್ರತೆ ಮತ್ತು ಸೇವೆಯಲ್ಲಿ ದಕ್ಷತೆಯ ಮೇಲೆ ಪರಿಣಾಮ ಬೀರಿದರೆ ಮಾತ್ರ ಉದ್ಯೋಗವನ್ನು ನಿರಾಕರಿಸಬಹುದು ಆರ್ ಎಸ್ ಎಸ್ ಅಥವಾ ಜನಸಂಘದ ಮೇಲೆ ಕಾನೂನು ಬಾಹಿರ ಚಟುವಟಿಕೆಗಳ ಆರೋಪ ಇಲ್ಲ ಮತ್ತು ಆ ಸಂಘಟನೆಗಳು ನಿಷೇಧಿತ ಸಂಘಟನೆಗಳೂ ಅಲ್ಲ ಪ್ರತಿವಾದಿಯೂ ಕೂಡ ಯಾವುದೇ ರೀತಿಯ ಹಿಂಸಾತ್ಮಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ನಿದರ್ಶನವಿಲ್ಲ ಹೀಗಾಗಿ ಹೈಕೋರ್ಟ್ ನೀಡಿದ ತೀರ್ಪನ್ನ ಎತ್ತಿ ಹಿಡಿಯುವುದಾಗಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿತು ಹಾಗೆಯೇ ಆರ್ ಎಸ್ ಮತ್ತು ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟ ಬೇರೆ ಬೇರೆ ಪ್ರಕರಣಗಳು ದೇಶದ ವಿವಿಧ ಕೋರ್ಟ್ಗಳು ನೀಡಿದ ಆದೇಶಗಳನ್ನ ಸಂಕ್ಷಿಪ್ತವಾಗಿ ನೋಡೋಣ ಸಾವಿರದ ಒಂಬೈನೂರ ಐವತ್ತ ಐದರ ಕೃಷ್ಣಲಾಲ್ ವರ್ಸಸ್ ಮಧ್ಯ ಭಾರತ ಸ್ಟೇಟ್ ಪ್ರಕರಣ ಈ ಪ್ರಕರಣದಲ್ಲಿ ಯಾವುದೇ ತಾತ್ಕಾಲಿಕ ಸರ್ಕಾರಿ ನೌಕರರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯ ಎಂದು ಹೇಳಿ ಅವರನ್ನು ಸೇವೆಯಿಂದ ವಜಾಗೊಳಿಸುವಂತಿಲ್ಲ ಎಂದು ಮಧ್ಯ ಭಾರತ ಹೈಕೋರ್ಟ್ ತೀರ್ಪನ್ನು ನೀಡಿತ್ತು ಮಾಧವರಾವ್ ಸದಾಶಿವರಾವ್ ಗೋಳ್ವಲ್ಕರ್ ವರ್ಸಸ್ ಬಿಹಾರ ಸ್ಟೇಟ್ ಪ್ರಕರಣ ಈ ಪ್ರಕರಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮದಲ್ಲಿ ಮಾಡಿದ್ದ ಭಾಷಣವು ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ನೂರ ಐವತ್ ಮೂರು ಎ ಅನ್ವಯ ಅಪರಾಧವಲ್ಲ ಎಂದು ಬಿಹಾರ ಹೈಕೋರ್ಟ್ ತೀರ್ಪನ್ನು ನೀಡಿತ್ತು ಚಿಂತಾಮಣಿ ನೂರ್ಗಾಂಕರ್ ವರ್ಸಸ್ ಪೋಸ್ಟ್ ಮಾಸ್ಟರ್ ಜನರಲ್ ಕೆ ಎಂ ಪ್ರಕರಣ ಈ ಪ್ರಕರಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಯಲ್ಲಿ ಭಾಗವಹಿಸುವ ಯಾವುದೇ ಸರ್ಕಾರಿ ನೌಕರನು ವಿನಾಶಕಾರಿ ಕೆಲಸ ಮಾಡುತ್ತಿಲ್ಲ ಮತ್ತು ಅದರ ಆಧಾರದ ಮೇಲೆ ಯಾರನ್ನೂ ಸರ್ಕಾರಿ ಸೇವೆಯಿಂದ ತೆಗೆದುಹಾಕುವಂತಿಲ್ಲ ಎಂದು ಕೋರ್ಟ್ ತೀರ್ಪನ್ನು ನೀಡಿದೆ ಸಾವಿರದ ಒಂಬೈನೂರ ಅರವತ್ ಮೂರರ ಜೈಕಿಶನ್ ಮಲ್ಹೋತ್ರಾ ವರ್ಸಸ್ ಮಹಾಲೇಖಕರ ಉತ್ತರ ಪ್ರದೇಶ ಪ್ರಕರಣ ಈ ಪ್ರಕರಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿರುವುದು ಯಾವುದೇ ಸರ್ಕಾರಿ ನೌಕರನ ಕಡ್ಡಾಯ ನಿವೃತ್ತಿಗೆ ಏಕೈಕ ಕಾರಣವಲ್ಲ ಅಂತ ತೀರ್ಪನ್ನು ನೀಡಿದೆ ಸಾವಿರದ ಒಂಬೈನೂರ ಅರವತ್ತೇಳರ ರಾಮ್ ಫಾಲ್ಬಾ ವರ್ಸಸ್ ಪಂಜಾಬ್ ರಾಜ್ಯ ಹಾಗೂ ಇತರರು ಪ್ರಕರಣ ಈ ಪ್ರಕರಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಬಿರಗಳಲ್ಲಿ ಭಾಗವಹಿಸಿದ ಆಧಾರದ ಮೇಲೆ ಯಾವುದೇ ಸರ್ಕಾರಿ ನೌಕರರನ್ನ ವಜಾ ಮಾಡುವಂತಿಲ್ಲ ಎಂದು ಕೋರ್ಟ್ ತೀರ್ಪನ್ನು ನೀಡಿದೆ ಇನ್ನು ಇದೇ ರೀತಿ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಅಪರಾಧ ಅಲ್ಲ ಅಂತ ದೇಶದ ವಿವಿಧ ಕೋರ್ಟ್ಗಳು ತೀರ್ಪನ್ನ ನೀಡಿದೆ ಇತ್ತೀಚೆಗೆ ಐಟಿ ಬಿ ಟಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯದ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನು ಕಡ್ಡಾಯವಾಗಿ ನಿಷೇಧ ಮಾಡಬೇಕು ಅಂತ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ರು ಈ ಸಮಯದಲ್ಲಿಯೇ ರಾಯಚೂರಿನಲ್ಲಿ ಪಿಡಿಒ ಒಬ್ಬರನ್ನ ಸಂಘದ ಪಥಸಂಚಲನದಲ್ಲಿ ಭಾಗವಹಿಸಿದ ಏಕೈಕ ಕಾರಣವನ್ನ ನೀಡಿ ಅಮಾನತ್ತು ಮಾಡಲಾಯಿತು ಅವರೇನಾದ್ರೂ ಕೋರ್ಟಿಗೆ ಹೋದರೆ ಹೋಗಿಯೇ ಹೋಗ್ತಾರೆ ಅದರಲ್ಲೇನು ಹೊಸ ವಿಷಯ ಇಲ್ಲ ಅಲ್ಲಿ ಈ ಐತಿಹಾಸಿಕ ತೀರ್ಪುಗಳ ಉಲ್ಲೇಖವನ್ನ ಮಾಡಿದ್ರೆ ಈ ಪ್ರಕರಣದಲ್ಲಿ ಕೂಡ ತೀರ್ಪು ಪಿಡಿಒ ಪರವಾಗಿಯೇ ಬರ್ತದೆ ಇದರಿಂದ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಬಹುದು ರಾಜ್ಯ ಸರ್ಕಾರಿ ನೌಕರರ ಸೇವೆಗಳ ಅಧಿನಿಯಮದಲ್ಲಿ ಸರ್ಕಾರಿ ನೌಕರರು ರಾಜಕೀಯ ಪಕ್ಷಗಳು ಮತ್ತು ಅದನ್ನು ಬೆಂಬಲಿಸುವ ಸಂಘಟನೆಗಳ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಎಂಬ ನಿಯಮ ಇದೆ ಆರ್ ಎಸ್ ಎಸ್ ರಾಜಕೀಯ ಪಕ್ಷ ಅಲ್ಲ ರಾಜಕೀಯ ಸಂಘಟನೆಯೂ ಅಲ್ಲ ಒಂದು ವೇಳೆ ಇದೇ ಮಾನದಂಡವನ್ನ ಎಲ್ಲ ವಿಚಾರದಲ್ಲಿಯೂ ಅನುಸರಿಸುವುದಾದರೆ ಸರ್ಕಾರಿ ನೌಕರರು ಜಾತಿ ಸಂಘಟನೆಗಳಲ್ಲಿ ಕೂಡ ಭಾಗವಹಿಸಬಾರದು ಯಾಕಂದ್ರೆ ಹೆಚ್ಚಿನ ಜಾತಿ ಸಂಘಟನೆಗಳು ಚುನಾವಣೆಯ ಸಮಯದಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸುತ್ತದೆ ಇದು ಕೂಡ ಸರ್ಕಾರಿ ನೌಕರರ ಸೇವೆಗಳ ಅಧಿನಿಯಮಕ್ಕೆ ವಿರುದ್ಧವಾದದ್ದು ಕಡ್ಡಾಯ ಮಾಡುವುದಾದರೆ ಎಲ್ಲವನ್ನೂ ಮಾಡಬೇಕು ತಮ್ಮ ಸೈದ್ಧಾಂತಿಕ ವಿಚಾರಕ್ಕೆ ವಿರೋಧ ಇದೆ ಅನ್ನುವಂತ ಕಾರಣಕ್ಕೆ ಒಂದು ಸಂಘಟನೆಗೆ ಮಾತ್ರ ಈ ರೀತಿಯ ಕಾನೂನನ್ನು ಜಾರಿ ಮಾಡುವುದು ಸರಿಯಾದ ಸಂಗತಿ ಅಲ್ಲ ಈಗಾಗಲೇ ಕೇಂದ್ರ ಸರ್ಕಾರ ತಮ್ಮ ಸರ್ಕಾರಿ ನೌಕರರಿಗೆ ಆರ್ ಎಸ್ ಎಸ್ ನ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು ಅಂತ ಹೇಳಿದೆ ದೇಶದ ವಿವಿಧ ಕೋರ್ಟ್ಗಳು ಹಾಗೆಯೇ ಸುಪ್ರೀಂ ಕೋರ್ಟ್ ಕೂಡ ಸರ್ಕಾರಿ ನೌಕರ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಅಪರಾಧ ಅಲ್ಲ ಅಂತ ತೀರ್ಪನ್ನು ನೀಡಿದೆ ಕೊಲ್ಲುವವನೊಬ್ಬನಿದ್ದರೆ ಕಾಯುವವನೊಬ್ಬ ಇದ್ದೇ ಇರುತ್ತಾನೆ ಎಂಬಂತಹ ಗಾದಿ ಮಾತಿನ ಹಾಗೆ ಸಂವಿಧಾನದ ಆಶಯ ವಿರೋಧವಾಗಿ ವರ್ತಿಸದ ನ ಸಂಘಟನೆಗೆ ಅನೇಕ ಬಾರಿ ಎದುರಾದ ಈ ರೀತಿಯ ವಿರೋಧಾಭಾಸ ಕಂಟಕಗಳಿಗೆ ನ್ಯಾಯಾಲಯಗಳು ಸರಿಯಾದ ರೀತಿಯಲ್ಲೇ ತೀರ್ಪುಗಳನ್ನು ನೀಡಿದೆ ಅನ್ನೋದು ನಾವು ಗಮನಿಸಬೇಕಾದಂತಹ ಸಂಘಟನೆ